ಆಟ ಆಡದ ಮಕ್ಕಳನ್ನ ಸೈಡ್ ಹಾಕಿ. ಮತ್ತೆ ಅನ್ವಿತಾ ಇಲ್ಲಿ ಇಲ್ಲಿ ಈ ಗೆರೆ ಮೇಲೆ ಮೊದಲನೇ ಮೊದಲನೇ ಕಾಲಿಟ್ಟು ಇಲ್ಲಿ ಪಿಚ್ಚಿ ಬಿದ್ದು ಒಳಗಡೆ ಬೀಳ್ಬೇಕು. ಒಳಗಡೆ ಅನ್ವಿತಾ ಅವ್ರಿಗೆ ಚಪ್ಪಾಳೆ. ಸ್ಟಾರ್ಟ್ ಮಾಡ. ಪಿಚ್ ಇಲ್ಲಿ ಬಿರ್ಲಿ, ಪಿಚ್ ಇಲ್ಲಿ ಬೀರ್ ಕರೆಕ್ಟ್ ಆಗಿ ಹೋಯ್ತದೆ. ನೀವು ಮೊದಲನೇ ಪಿಚ್ ಇಲ್ಲಿ ಹಾಕ್ರೆ ಒಳಗೆ ಹೋಯ್ತದೆ. ಒಂದೇ ಪಿಚ್ ಇಲ್ಲ, ಅವರು ಕೂಡ ಎರಡು ಪಿಚ್ ಹಾಕ್ಬೋದು. ಆದ್ರೆ ಯಾರು ಕೂಡ ಮೊನ್ನೆ ಪಿಚ್ ಹಾಕ್ಲಿಲ್ಲ ಅಂದ್ರೆ ಎರಡು ಪಿಚ್ ಅವರು ವಿನ್. ಪೃಥ್ವಿ. ಅಮೃತ ಅಮೃತ
ಅಮೃತ.
ಬಟ್ಟೆ ಹಿಂದೆ ಬಲ್ಲ ಬಲ್ಲ. ಹಿಂಗ ಹಾಕ್ರೋ, ಹಿಂಗ ಹಾಕೋಣ ಆಗಲ್ಲ, ಹಿಂಗ ಹಾಕು.
ಗೆಲುವೆ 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 ನಮಗೆಂದೆಂದಿಗೂ.
ನೆಕ್ಸ್ಟ್ ಅಭ್ಯರ್ಥಿ ಸಿಂಚನ.
ಸಿಂಚನ ಸಿಂಚನ ಒಂದ್ ಬಾಲು.
ಸ್ಲೋ ಮಾಡಮ್ಮ.
ಒಂದ್ ಬಾಲು.
ನಾವು ಯಾರಿಗೂ ಕಮ್ಮಿ ಇಲ್ಲ.
ಸಿಂಚನ ಅವರು ಎರಡನೇ ಬಾಲಲ್ಲಿ. ಹಾ, ಈಗ ನೆಕ್ಸ್ಟ್.
ಮೊದಲನೇ ball one two three start. ಒಂದು ಒಂದು.
ಮಹೇಶ್.
ಒಂದ್ ಬಾಲು.
Congratulation brother.
Slow slow slow.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ವಿಡಿಯೋ ಮಾಡಿದ್ ಸಾಕು, ಬಾ ಮನೆಗೆ ಹೋಗದ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹಾ.
ಒಂದು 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 ಎರಡು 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 ಬಾಲ್ ಉಂಟಿದೆ. ಕೊನೆ ಅವಕಾಶ ಮಂಜುನಾಥ್ ಅವರು.
ಈ ಹಳ್ಳಿ ಸೊಗಡಿನ ಆಟ ಪ್ರತಿ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಮಕ್ಕಳ ಮನೋರಂಜನೆಯಿಂದನೂ ಕೂಡಿರುತ್ತೆ. ನಮ್ಮ ಗ್ರಾಮದ ಪ್ರತಿಯೊಬ್ಬರದು ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಎಲ್ಲರೂ ಕೂಡ ಎಂಕರೇಜ್ ಅನ್ನ ಕೊಟ್ಟು ನಮ್ಮಲ್ಲಿ ಹಳ್ಳಿ ಸೊಗಡಿನ ಆಟ ಅಂದ್ರೆ ತುಂಬಾ ಹಿಂದೆ ಇತ್ತು ಎಲ್ಲ ಹಳ್ಳಿ ಸೊಗಡಿನ ಆಟ ಅಂದ್ರೆ. ಈಗ ಬರ್ತಾ ಬರ್ತಾ ಎಲ್ಲರೂ ಕೂಡ ಈ ರೀತಿ ಹಳ್ಳಿ ಸೊಗಡಿನ ಆಟವನ್ನು ಎಲ್ಲರೂ ಕೂಡ ಮರಿತಾ ಇದ್ದಾರೆ. ಆದ್ದರಿಂದ ನಮ್ಮ ಜವರೇಗೌಡನಕೊಪ್ಪಲು ಗ್ರಾಮದಲ್ಲಿ ಇಂಥ ಹಳ್ಳಿ ಸೊಗಡಿನ ಆಟವನ್ನು ಆಟ ಆಡಿ ಪ್ರತಿಯೊಬ್ಬರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಕೂಡಿ ಈ ಆಟವನ್ನು ಯಶಸ್ಸುಗೊಳಿಸಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ವಿನಾಯಕ ವಿದ್ಯೆ ಬುದ್ಧಿ ಕೊಟ್ಟಿ ಮಕ್ಕಳನ್ನ ಎಲ್ರಿಗೂ ಆಯುಷ್ಯ ಕೊಟ್ಟು ಕಾಪಾಡ್ಲಿ ಎಂದು ಕೇಳ್ತಾ ಈ ಮೂಲಕ ನಿಮಗೆ ತಿಳಿಸಿದ್ದೇನೆ. ಏನು ನಾವು ಗಣೇಶ ಉತ್ಸವನ ಮಾಡ್ತಿದೀವಿ. ಈ ರೀತಿ ಚಿಕ್ಕ ಮಕ್ಕಳಾಗ್ಬೋದು, ದೊಡ್ಡ ಮಕ್ಕಳಾಗ್ಬೋದು, ಇಲ್ಲಿ ನೆರೆದಿರುವಂತ ಎಲ್ಲಾರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ವಿನಾಯಕನ ಕೃಪೆಗೆ ಪಾತ್ರರಾಗಿ ಪ್ರತಿಯೊಬ್ಬರು ಕೂಡ ಗ್ರಾಮದಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಪ್ರತಿ ಒಂದು ದಿನಾನೂ ಕೂಡ ಒಂದು ದಿನಕ್ಕೆ ಒಂದು ಗ್ರಾಮ ಕ್ರೀಡೆಯನ್ನು ಆಟ ಆಡಿ ನಮ್ಮ ಗ್ರಾಮದಲ್ಲಿ ಎಲ್ಲ ಯುವಕರಾಗ್ಲಿ ಮಕ್ಕಳಾಗ್ಲಿ ಎಲ್ಲರೂ ಕೂಡ ಒಂದು ಪ್ರೋತ್ಸಾಹನ ಕೊಡ್ತಾ ಇಲ್ಲ. ನಮ್ಮ ಗ್ರಾಮದವರು ಎಲ್ಲರೂ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮಕ್ಕಳಲ್ಲಿ ಪ್ರತಿಯೊಂದು ಮಕ್ಕಳು ಅಲ್ಲ ನೋಡಬಹುದು ನೋಡ್ಬೋದಂತ ಆಗ್ಬೋದು, ಇಲ್ಲಿ ನೆಲೆದಿರುವಂತರ ಆಗ್ಬೋದು, ಎಲ್ಲರೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾ ಎಲ್ಲರಿಗೂ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು, ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆನ್ನುತ್ತ ತಿರುಗಿದರೇನು, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆನ್ನುತ್ತ ತಿರುಗಿದರೇನು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳುಳು ಮಾಲೆ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು? ಕೊರಳುಳು ಮಾಲೆ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು? ಮರಳಿ ಮರಳಿತ ಹೊರಳು ಬೂದಿಯಳು ಮರುಳನಂತಾಗಿ ತಿರುಗಿದರೇನು? ಮರಳಿ ಮರಳಿತ ಹೊರಳು ಬೂದಿಯಳು ಮರುಳನಂತಾಗಿ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. Thank you.